ಜನಪದದ ಕಣ್ಮರವೇ, ನಿನ ತೂಗೋ ತೊಟ್ಟಿಲು ನಾವೇ, ದಿನ ನೆರಳಾಗಿ ಜೊತೆಗೆ ಇರುವೆ ಮರ ಸ್ನೇಹಿ ಕಣೋ. ಸತ್ತರು ಹೇಗೋ ಹುಡುವೆ, ನಿನಗಾಗಿ ಉಸಿರ ಹೆರುವೆ, ದಿನ ಮುಗಿದಾಗ ಚಿತೆಗೂ ಬರುವೆ ಮರದೈವ ಕಣೋ. ಜನಪದದ ಕಣ್ಮರವೇ, ನಿನ ತೂಗೋ ತೊಟ್ಟಿಲು ನಾವೇ, ದಿನ ನೆರಳಾಗಿ ಜೊತೆಗೆ ಇರುವೆ ಮರ ಸ್ನೇಹಿ ಕಣೋ. ಸತ್ತರು ಹೇಗೋ ಹುಡುವೆ, ನಿನಗಾಗಿ ಉಸಿರ ಹೆರುವೆ, ದಿನ ಮುಗಿದಾಗ ಚಿತೆಗೂ ಬರುವೆ ಮರದೈವ ಕಣೋ.
ಬೇಕು ಬೇಕು, ಒಳ್ಳೆ ಶ್ರೀಗಂಧ ಮರವೇ ಬೇಕು, ಅನೆದಂತಾನು ಬೇಕೇ ಬೇಕು. ಬೇಕು ಬೇಕು, ಗಣಿ ಕೊರೆಯುತ್ತ ಬಗೆಯಬೇಕು, IT BT high-tech ಬೇಕು.
Oh, you we go again, driving all you nature love insane. Do your little thing, I have the explanation. No, we can this to anything control in nature. I don't give a damn if you got a problem, nothing down the trees, 'cause I don't care more glory, warming a peace. How the power is telling my tower. Ain't no nature lover, so step aside. I'm gonna make you suffer. I don't really care if you gonna hate what you see. Quality the earth will be survive it could be. So I'll make you people work and I never say
ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಸಿಂಧನೂರಿನ 23ನೇ ವಾರ್ಡಿನಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು M Maribasanagowda Charitable Trust, Renuka Multi Speciality Hospital and Renuka Nursing College ಇವು ಮೂರರ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ಒಂದು ಪರಿಸರ ದಿನಾಚರಣೆ ಅಂದರೆ ನಾವು ಭಾಳಷ್ಟು ಗಿಡ ನೆಡಬೇಕಾಗೈತೆ. ಈಗಾಗಲೇ ನಮ್ಮ ಸ್ನೇಹಿತರಾದ ಮಲ್ಲಾಪುರ ಅಮರೇಗೌಡರು ವನಸಿರಿ ಫೌಂಡೇಶನಿಂದ ಸುಮಾರು 10,000, ಈಗ ಒಂದು 5-6 ವರ್ಷದಲ್ಲಿ ಮೋರ್ ದೆನ್ 10,000 ಗಿಡಗಳು ಎಲ್ಲ ನಮ್ಮ ತಾಲೂಕಿನಾಗ ಹಚ್ಚಿದ್ದಾರೆ. ಅದೇ ಕಾರಣವಾಗಿ ಎಲ್ಲರೂ ನಾವು ಗಿಡ ಹಚ್ಚಬೇಕು. ಒಬ್ಬ ಮನುಷ್ಯ 10 ಗಿಡ ಹಚ್ಚಿದ್ನಪ್ಪ ಅಂದರೆ ಆ 10 ಗಿಡ ಹಚ್ಚೋದಲ್ಲದೆ 10 ಗಿಡ ಬೆಳೆದು ದೊಡ್ಡ ದೊಡ್ಡ ಆತಪ್ಪ ಅಂದರೆ ಅದಕ್ಕಿಂತ ಆತ ಸಾಧನೆ ಮಾಡೋದು ಏನೇನು ಬೇಕಾಗಿಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಈಗ ಕೆನಡಾದಾಗ ನೋಡ್ರಿ, ಒಬ್ಬ ಪರ್ ಹೆಡ್ ಒಂದು ತಲೆ ಮೇಲೆ 9,000 ಗಿಡಗಳಿದೆ ಒಬ್ಬ ಮನುಷ್ಯನ ಮೇಲೆ. ನಮ್ಮ ದೇಶದಲ್ಲಿ ಬರೀ 28 ಇದಾವೆ. ಹೀಗಾಗಿ ನಾವು ಇಷ್ಟು ಜನಸಂಖ್ಯೆ ಇರೋ ನಮ್ಮ ದೇಶದಲ್ಲಿ ಎಲ್ಲರೂ ನಮ್ಮ ಪರ್ ಹೆಡ್ ಮೇಲೆ ಒಂದೊಂದು 300 ಗಿಡ ಅಂತ ಬಂತಪ್ಪ ಅಂದರೆ ನಾವು ಯಾವತ್ತಿಗೂ ನಾವು ಬರಗಾಲ ಬರೋಂಗಿಲ್ಲ, ಒಳ್ಳೆ ಮಳೆ ಆಗುತ್ತೆ, ಅಂತರ್ಜಲನೂ ಚೆನ್ನಾಗಾಗುತ್ತೆ ಅಂತ ಹೇಳುತ್ತಾ ಎಲ್ಲರೂ ಗಿಡವನ್ನು ಬೆಳೆಸಬೇಕು. ಆ ಗಿಡವನ್ನು ಹಚ್ಚಿ ಅದು ಗಿಡ ನಮ್ಮ ನಮಗೆ ಎದೆ ಮಟ್ಟಕ್ಕೆ ಬಂದು ನಿಂತ್ಕೊಂಡು ಅದ್ರ ಬಗಲಾಗ ನಿಂತ್ಕೊಂಡಾಗ ಅದು ಕೂಡ ಖುಷಿಗಿಂತ ಬೇರೆ ಯಾವ ಖುಷಿ ಇಲ್ಲ ಅಂತ ಹೇಳ್ತೀನಿ ನಾನು. ಹೀಗಾಗಿ ಎಲ್ಲರೂ ಗಿಡವನ್ನು ಹಚ್ಚಿ ನಮ್ಮ ಸಿಂಧನೂರನ್ನು ಹಸಿರು ಸಿಂಧನೂರಾಗಿ ಮಾಡಮಂತೇಳಿ ಈ ಎರಡು ಮಾತನ್ನು.